ೇಶ್ ಪ್ರಭು ನ್ಯೂಸ್ಗೆ ಸ್ವಾಗತ ಇತ್ತೀಚೆಗೆ ಗೋವಾದಲ್ಲಿ ನಡೆದ ಅಬಾಕಾಸ್ ಸ್ಪರ್ಧೆಯಲ್ಲಿ ಸಂಕೇಶ್ವರ್ ಪಟ್ಟಣಕ್ಕೆ ಕೀರ್ತಿ ತಂದ ವಿದ್ಯಾರ್ಥಿಗಳು ಸೋರ್ಸ್ಫುಲ್ ಅಬಾಕಾಸ್ ಕ್ಲಾಸಸ್ ವತಿಯಿಂದ ಒಟ್ಟು ನಲವತ್ತು ವಿದ್ಯಾರ್ಥಿಗಳು ಈ ಗೋವಾದಲ್ಲಿ ನಡೆದ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು ಅಬಾಕಸ್ ಸ್ಪರ್ಧೆಯಲ್ಲಿ ಭಾಗಿಯಾಗಿ ವಿಶೇಷ ಸಾಧನೆ ಮಾಡಿದ್ದಾರೆ ಅದರಲ್ಲಿ ಒ ಸಿ ಒಂದು ರ್ಯಾಂಕ್ ಚಾಂಪಿಯನ್ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಫಸ್ಟ್ ರ್ಯಾಂಕ್ ಹತ್ತು ವಿದ್ಯಾರ್ಥಿಗಳು ಸೆಕೆಂಡ್ ರ್ಯಾಂಕ್ ನಾಲ್ಕು ವಿದ್ಯಾರ್ಥಿಗಳು ಥರ್ಡ್ ರ್ಯಾಂಕ್ ಒಂದು ವಿದ್ಯಾರ್ಥಿಗಳು ಒಟ್ಟು ನಲ್ವತ್ತು ವಿದ್ಯಾರ್ಥಿಗಳು ಚಾಂಪಿಯನ್ ರ್ಯಾಂಕ್ ಪಡೆದು ಟ್ರಾಫಿ ಮತ್ತು ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡು ಬಂದಿರುತ್ತಾರೆ ಅಬಾಕಸ್ ಶಿಕ್ಷಕರ ಆದಂಥ ಕುಮಾರ್ ಸರ್ ಇವರ ಮಾರ್ಗದರ್ಶನದೊಂದಿಗೆ ಈ ಸಾಧನೆ ಮಾಡಿದ್ದಾರೆ ಈ ಮೇಲುಗೈ ಸಾಧಿಸಿದ ಕೀರ್ತಿ ತಂದ ವಿದ್ಯಾರ್ಥಿಗಳಿಗೆ ಸಾಹಿಬ್ ಭವನದಲ್ಲಿ ಅವರಿಗೆ ಟ್ರಫಿ ಮತ್ತು ಪ್ರಮಾಣ ಪತ್ರ ವಿತರಣೆ ಮಾಡಲಾಯಿತು ಅಬ್ಯಾಕಸ್ ಇದೊಂದು ಅತಿ ವೇಗವಾದ ಗಣಿತ ಕಲಿಯುವಂತ ವಿದ್ಯೆ ಜೊತೆಗೆ ಮೆದಳು ಚುರುಕಾಗುತ್ತದೆ ಅನೇಕ ವಿದ್ಯಾರ್ಥಿಗಳಿಗೆ ಇದು ಅತಿ ಉಪಯುಕ್ತವಾಗಿದೆ ಬುದ್ಧಿ ಬೆಳವಣಿಗೆ ಆಗುತ್ತದೆ ಹೀಗೆ ಅಬ್ಯಾಕಸ್ ಇದೊಂದು ಸಾಧನೆ ಮಾಡುವಂಥ ವಿದ್ಯಾರ್ಥಿಗಳಿಗೆ ಇದೊಂದು ಕಲ್ಪವೃಕ್ಷವಾಗಿದೆ ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಪ್ರೈಜ್ ಡಿಸ್ಟ್ರಿಬ್ಯೂಷನ್ ಮಾಡಲು ಶುಭ ಕಾರ್ಯಕ್ಕೆ ಆಗಮಿಸಿದಂಥ ಶಿವಶರಣ್ ಔಜಿ ಸಿಪಿಐ ಸಾಹೇಬರು ಸಂಕೇಶ್ವರ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು ವೇದಿಕೆ ಮೇಲೆ ಯುವ ನಾಯಕ ಮಲ್ಲಿಕಾರ್ಜುನ್ ಕಬ್ಬುರೆ ಕುಮಾರ್ ಹಟ್ಟಿಸರ್ ಶಿವರಾಜ್ ಪಾಟೀಲ್ ಮನೋಜ್ ಕುಮಾರ್ ಅನೂರೆ ದೀಪಕ್ ವಾಚಾಳೆ ಕಾವೇರಿ ಹಟ್ಟಿ ಮುಂತಾದವರು ಉಪಸ್ಥಿತರಿದ್ದರು ಪ್ರೀತಿಕಾ ರೌದಿ ಇವರು ನಿರೂಪಿಸಿ ವಂದಿಸಿದರು ಪಾಲಕರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ತೇಜ್ ಪ್ರಭು ನ್ಯೂಸ್ ಸಂಕೇಶ್ವರ್ ఈ అబే కస్ అన్నది మక్కడ ప్రతిభయ ఊరికెచ్చి బహు జన ఈ అబెకస్ బే గ నాలుగు తింటే మా மக்களிஷன் சாதனை ಅವ್ರು ಮನೇಜ್ ಮಾಡಿದ್ದಾರೆ ಸೊ ಆ ಕಾಂಪಿಟೇಷನಲ್ಲಿ ನಮ್ಮ ಕ್ಲಾಸಿನಲ್ಲಿ ಅಂದರೆ ಸೋರ್ಸ್ಫುಲ್ ಆ ವ್ಯಾಪರ್ಸ್ ಕ್ಲಾಸಸ್ ಅಂತ ನಾಲ್ಕು ವಿದ್ಯಾರ್ಥಿಗಳು ಇನ್ನೊಂದು ರೂಪಾಯಿ ಸ್ಟೆಡಿ ಮಾಡೋಕ್ಕಿರ್ತಾರೆ ಇನ್ನು ಅಕೌಂಟ್ಸ್ ಕೊಡಿ ಹಿಡಿದಾಗ मुलं टेंशन जरा पण विकली नाही त्यामुळे शाटकरी भरपूर झाले असते

but abang's classic ovalanda ya maku kuda ela its my experience i remember i didn't have a classic and makkon takkidi ne first again the national abang's exam avu inda nadithu nanu inda ela i could see attending only 8 days class of the and see got achieving